ಅಘೋರಿಗಳೆಂದರೆ ಯಾರು? ಅವರು ಸ್ಮಶಾನದಲ್ಲಿ ಏನನ್ನು ಮಾಡುತ್ತಾರೆ? ಸ್ಮಶಾನವನ್ನು ಏಕೆ ಇಷ್ಟಪಡುತ್ತಾರೆ? ಅಘೋರಿಗಳ ನಿಗೂಢ ಜಗತ್ತಿನೊಳಗೆ ಪಯಣ. ಬನ್ನಿ ನೋಡೋಣ. ಅಘೋರಿಗಳು ಯಾರು ಮತ್ತು ಅವರು ಸ್ಮಶಾನದಲ್ಲಿ ಏನು ಮಾಡುತ್ತಾರೆ? ಅಘೋರಿಗಳ ನಿಗೂಢ ಜಗತ್ತಿನ ಚಿತ್ರ ವಿಚಿತ್ರವಾದ ಆಚರಣೆಗಳು. ತಂತ್ರ ಸಾಧನೆಯಲ್ಲಿ ನಿರತರಾದ ಸಂತರನ್ನು ಅಘೋರಿ ಎಂದು ಕರೆಯಲಾಗುತ್ತದೆ. ಅವರು ತಂತ್ರ ಆಚರಣೆಗಳು ಮಾಡಲು ಸ್ಮಶಾನದ ಮೌನದಲ್ಲಿ ಹೆಚ್ಚಾಗಿ ಕಂಡುಬರುತ್ತಾರೆ. ಅಘೋರಿಯಾಗಲು ಮೊದಲನೆಯ ಷರತ್ತು ಮನಸ್ಸಿನಿಂದ ದ್ವೇಷವನ್ನು ತೊಡೆದುಹಾಕುವುದು. ಅಘೋರಿಗಳು ಮಾನವ ಜನಾಂಗದಿಂದ ದ್ವೇಷಿಸುವ ವಸ್ತುಗಳನ್ನು ಅಳವಡಿಸಿಕೊಂಡಿರುತ್ತಾರೆ. ಸಂಸ್ಕೃತದಲ್ಲಿ ಅಘೋರಿ ಪದದ ಅರ್ಥ ಬೆಳಕಿನ ಕಡೆಗೆ ಎಂದು. ಅಘೋರಿಗಳು ಸರಳವಾಗಿರಲು ಕಠಿಣ ಮಾರ್ಗವನ್ನು ಅನುಸರಿಸುತ್ತಾರೆ. ಅಘೋರಿಗಳು ತುಂಬ ಒರಟು ಸ್ವಭಾವದವರು. ಮೇಲ್ನೋಟಕ್ಕೆ ಇವರು ನಿಮಗೆ ಸಹಜವಾಗಿದ್ದು, ಅವರ ನೋಟವು ನಿಜವಾಗಿಯೂ ಭಯಾನಕವಾಗಿದ್ದರೂ ಸಹ ಅವರ ಹೃದಯದಲ್ಲಿ ಸಾರ್ವಜನಿಕ ಕಲ್ಯಾಣದ ಭಾವನೆಗಳಿರುತ್ತವೆ. ಒಬ್ಬ ಅಘೋರಿಯು ಒಬ್ಬ ವ್ಯಕ್ತಿಯಿಂದ ಸಂತೋಷಗೊಂಡರೆ ಆತನಿಗೆ ತನ್ನ ಸಾಧನೆಗಳ ಮಂಗಳಕರ ಫಲಿತಾಂಶವನ್ನು ನೀಡುವುದರಿಂದ ಎಂದಿಗೂ ಹಿಂಜರಿಯುವುದಿಲ್ಲ ಮತ್ತು ಆ ವ್ಯಕ್ತಿಗೆ ತನ್ನ ತಾಂತ್ರಿಕ ಚಟುವಟಿಕೆಗಳ ರಹಸ್ಯವನ್ನು ಬಹಿರಂಗಪಡಿಸುತ್ತಾನೆ ಎಂದು ಹೇಳಲಾಗುತ್ತದೆ. ತಮಗೆ ಇಷ್ಟವಾದವರಿಗೆ ತಂತ್ರವನ್ನು ಕಲಿಸಲು ಅವರು ಸದಾ ಸಿದ್ಧರಿರುತ್ತಾರೆ. ಆದರೆ ಅವರ ಕೋಪವು ತುಂಬ ಕೆಟ್ಟದಾಗಿದೆ. ನಂಬಿಕೆಗಳ ಪ್ರಕಾರ ಭಗವಂತ ಶಿವನನ್ನು ಅಘೋರ್ ಪಂಥದ ಸ್ಥಾಪಕ ಎಂದು ಪರಿಗಣಿಸಲಾಗುತ್ತದೆ. ಶಿವನು ಅಘೋರ್ ಪಂಥವನ್ನು ಹುಟ್ಟುಹಾಕಿದನೆಂದು ಹೇಳಲಾಗುತ್ತದೆ. ಭಗವಾನ್ ಶಿವನ ಅವತಾರವಾದ ಭಗವಾನ್ ದತ್ತಾತ್ರೇಯನನ್ನು ಅಘೋರ ಪಂಥದ ಶಾಸ್ತ್ರದ ಗುರು ಎಂದು ಪರಿಗಣಿಸಲಾಗುತ್ತದೆ. ದತ್ತಾತ್ರೇಯನು ವಿಷ್ಣು, ಬ್ರಹ್ಮ ಮತ್ತು ಶಿವನ ಭಾಗಶಃ ಮತ್ತು ಭೌತಿಕ ರೂಪದಲ್ಲಿ ಅವತರಿಸಿದವನು. ಈ ನಿಟ್ಟಿನಲ್ಲಿ ಅಘೋರ್ ಪಂಥದಲ್ಲಿ ಬಾಬಾ ಕೀಂದ್ರಾಮ್ ಅವರನ್ನು ಪೂಜಿಸಲಾಗುತ್ತದೆ. ಈ ಪಂಥದ ಅಘೋರಿಗಳನ್ನು ಶಿವನ ಅನುಯಾಯಿಗಳೆಂದು ಪರಿಗಣಿಸಲಾಗುತ್ತದೆ.
ಸಮಾಜದಿಂದ ಹೊರಹಾಕಲ್ಪಟ್ಟವರನ್ನು ಅಘೋರಿಗಳು ದತ್ತು ತೆಗೆದುಕೊಳ್ಳುತ್ತಾರೆ. ಜನರು ಸ್ಮಶಾನದ ಮೈದಾನಗಳು, ಶವಗಳು, ಮೃತ ದೇಹಗಳು ಮತ್ತು ಹೆಣದ ಇತ್ಯಾದಿಗಳನ್ನು ದ್ವೇಷಿಸುತ್ತಾರೆ. ಆದರೆ ಅಘೋರರು ಅವರನ್ನು ಅಪ್ಪಿಕೊಳ್ಳುತ್ತಾರೆ. ಅಘೋರ ವಿದ್ಯೆಯು ಒಬ್ಬ ವ್ಯಕ್ತಿಯನ್ನು ಇತರರಿಗೆ ಸೇರಿದ ಭಾವನೆಯನ್ನು ಮರೆತು ಪ್ರತಿಯೊಬ್ಬ ವ್ಯಕ್ತಿಯು ಸಮಾನವಾಗಿ ಪ್ರೀತಿಸುವಂತೆ ಮತ್ತು ಅವನ ಜ್ಞಾನವನ್ನು ಅವರ ಕಲ್ಯಾಣಕ್ಕಾಗಿ ಬಳಸುವಂತೆ ಮಾಡುತ್ತದೆ. ಅಘೋರ ವಿದ್ಯೆಯು ಅತ್ಯಂತ ಕಷ್ಟಕರವಾದ ಆದರೆ ತಕ್ಷಣವೇ ಫಲಪ್ರದವಾದ ವಿದ್ಯೆ. ಸಾಧನೆ ಮಾಡುವ ಮೊದಲು ಮೋಹ ಮತ್ತು ಭ್ರಮೆಯನ್ನು ತ್ಯಜಿಸುವುದು ಅವಶ್ಯಕ. ಮೂಲತಃ ಅಘೋರಿಯು ಒಳ್ಳೆಯದು, ಕೆಟ್ಟದು, ಸುಗಂಧದ ವಾಸನೆ, ಕೆಟ್ಟ ವಾಸನೆ, ಪ್ರೀತಿ, ದ್ವೇಷ, ಅಸೂಯೆ, ಬಾಂಧವ್ಯಗಳಂತಹ ಎಲ್ಲ ಭಾವನೆಗಳನ್ನು ಅಳಿಸಿ ಹಾಕುವವನು. ಎಲ್ಲ ರೀತಿಯ ತ್ಯಾಗವನ್ನು ಪಡೆಯಲು ಈ ಸಾಧುಗಳು ಸ್ಮಶಾನದಲ್ಲಿ ಕೆಲವು ದಿನಗಳನ್ನು ಕಳೆದ ನಂತರ ಮತ್ತೆ ಹಿಮಾಲಯ ಅಥವಾ ಕಾಡಿಗೆ ಹೋಗುತ್ತಾರೆ. ಲೌಕಿಕ ಬಾಂಧವ್ಯಗಳಿಂದ ಮೇಲೆದ್ದವನು ಮಾತ್ರ ಅಘೋರಿಯಾಗಬಲ್ಲ. ಸಾಮಾನ್ಯ ವ್ಯಕ್ತಿಯೊಬ್ಬರು ಸ್ಮಶಾನದಿಂದ ದೂರವನ್ನು ಕಾಯ್ದುಕೊಳ್ಳಲು ಬಯಸುತ್ತಾರೆ. ಅಘೋರಿಗಳು ಸ್ಮಶಾನದಲ್ಲಿಯೇ ವಾಸಿಸಲು ಬಯಸುತ್ತಾರೆ. ಅಘೋರ್ ಪಂಥದಲ್ಲಿ ಶವ ಸಂಸ್ಕಾರದ ಅಭ್ಯಾಸವು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ ಎಂದು ಪರಿಗಣಿಸಲಾಗಿದೆ. ಸ್ಮಶಾನದಲ್ಲಿ ಮಾಡುವ ಸಾಧನೆಯು ಶೀಘ್ರದಲ್ಲಿಯೇ ಫಲಿತಾಂಶವನ್ನು ತರುತ್ತದೆ ಎಂದು ನಂಬಲಾಗಿದೆ. ನಂಬಿಕೆಯ ಪ್ರಕಾರ ಅಘೋರಿಗಳು ಸ್ಮಶಾನದಲ್ಲಿ ಮೂರು ರೀತಿಯ ಧ್ಯಾನವನ್ನು ಮಾಡುತ್ತಾರೆ. ಮೊದಲು ಸ್ಮಶಾನ ಸಾಧನೆ, ಎರಡನೆಯದು ಶಿವ ಸಾಧನೆ ಮತ್ತು ಮೂರನೆಯದು ಮೃತದೇಹದ ಸಾಧನೆ. ಕಾಮಾಖ್ಯ ಪೀಠದ ಸ್ಮಶಾನ, ತಾರಾಪೀಠ, ತ್ರಯಂಬಕೇಶ್ವರ ಮತ್ತು ಉಜ್ಜಯಿನಿಯ ಚಕ್ರತೀರ್ಥದ ಸ್ಮಶಾನದಲ್ಲಿ ಇಂತಹ ಸಾಧನೆಗಳನ್ನು ನಡೆಸಲಾಗುತ್ತದೆ ಎಂದು ಹೇಳಲಾಗುತ್ತದೆ. ನಂಬಿಕೆಗಳ ಪ್ರಕಾರ ಅಘೋರಿಯು ತನ್ನ ಪಾದಗಳನ್ನು ಮೃತದೇಹದ ಮೇಲೆ ಇಟ್ಟು ಸಾಧನೆ ಮಾಡಿದಾಗ ಅದನ್ನು ಶಿವ ಮತ್ತು ಶವ ಸಾಧನೆ ಎಂದು ಕರೆಯಲಾಗುತ್ತದೆ. ಈ ಸಾಧನಾ ಮೂಲವನ್ನು ಶಿವನ ಎದೆಯ ಮೇಲೆ ಇರಿಸಲಾಗಿರುವ ತಾಯಿ ಪಾರ್ವತಿಯ ಪಾದವೆಂದು ಪರಿಗಣಿಸಲಾಗುತ್ತದೆ. ಈ ಸಾಧನೆಯಲ್ಲಿ ಮೃತದೇಹಕ್ಕೆ ಮಾಂಸ ಮತ್ತು ಮದ್ಯವನ್ನು ಪ್ರಸಾದವಾಗಿ ಅರ್ಪಿಸಲಾಗುತ್ತದೆ. ಇದರ ಹೊರತಾಗಿ ಮೂರನೇ ಸಾಧನವನ್ನು ದಹನ ಸಾಧನವೆಂದು ಪರಿಗಣಿಸಲಾಗುತ್ತದೆ. ಈ ಸಾಧನೆಯಲ್ಲಿ ಕುಟುಂಬದ ಸದಸ್ಯರನ್ನು ಸೇರಿಸಿಕೊಳ್ಳಬಹುದು. ಈ ಸಾಧನೆ ಸಮಯದಲ್ಲಿ ಮೃತದೇಹದ ಸ್ಥಳದಲ್ಲಿ ಅಂತ್ಯಕ್ರಿಯೆಯ ಚಿತೆಯನ್ನು ಪೂಜಿಸಲಾಗುತ್ತದೆ. ಈ ಸ್ಥಳದಲ್ಲಿ ಮಾಂಸ ಮತ್ತು ಮದ್ಯದ ಬದಲಿಗೆ ಮಾವವನ್ನು ಪ್ರಸಾದವಾಗಿ ನೀಡಲಾಗುತ್ತದೆ. ಶ್ವೇತಾಶ್ವತರೋಪನಿಷತ್ತಿನಲ್ಲಿ ಶಿವನನ್ನು ಅಘೋರನಾಥ ಎಂದು ಕರೆಯಲಾಗಿದೆ. ಅಘೋರಿ ಬಾಬಾ ಕೂಡ ಶಿವನ ಈ ರೂಪವನ್ನು ಪೂಜಿಸುತ್ತಾರೆ. ಬಾಬಾ ಭೈರವನಾಥನನ್ನು ಅಘೋರಿಗಳು ಪೂಜಿಸುತ್ತಾರೆ. ಅಘೋರಿಗಳು ಯಾವಾಗಲೂ ನರರುಂಡವನ್ನು ಅಂದರೆ ಮಾನವನ ತಲೆಬುರುಡೆಯನ್ನು ತಮ್ಮೊಂದಿಗೆ ಇಟ್ಟುಕೊಳ್ಳುತ್ತಾರೆ. ಇದನ್ನು ಕಾಪಾಲಿಕ ಎಂದು ಕರೆಯಲಾಗುತ್ತದೆ.
ಶಿವನ ಅನುಯಾಯಿಗಳಾಗಿರುವ ಅಘೋರಿಗಳು ನರರುಂಡವನ್ನು ಇಟ್ಟುಕೊಂಡು ಅದನ್ನು ತಮ್ಮ ಆಹಾರದ ಪಾತ್ರೆಯಾಗಿ ಬಳಸುತ್ತಾರೆ. ಒಮ್ಮೆ ಶಿವನು ಬ್ರಹ್ಮನ ತಲೆಯನ್ನು ಕತ್ತರಿಸಿ ಅವನ ತಲೆಯನ್ನು ಹೊತ್ತು ಇಡೀ ಬ್ರಹ್ಮಾಂಡವನ್ನು ಸುತ್ತಿದನೆಂದು ನಂಬಿಕೆ ಪ್ರಕಾರ ಇದೆ. ಇದು ಸ್ನೇಹಿತರೆ, ಅಘೋರಿಗಳ ನಿಗೂಢ ಜಗತ್ತು. ಅಘೋರಿಗಳ ವೇಷದಲ್ಲಿರುವ ಕೆಲವು ವೇಷಧಾರಿಗಳು ನಿಮಗೆ ಮೋಸ ಮಾಡಬಹುದು. ಆದರೆ ಅಘೋರಿಗಳ ಗುರುತು, ಅವರು ಯಾರಿಂದಲೂ ಏನನ್ನು ಕೇಳುವುದಿಲ್ಲ, ಏನನ್ನು ಬಯಸುವುದಿಲ್ಲ. ಧನ್ಯವಾದಗಳು ಸ್ನೇಹಿತರೆ.